ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು kabab. ಕಬಾಬ್ ಮಾಡೋ ವಿಧಾನನ ಹೇಳ್ಕೊಡ್ತೀನಿ ನೋಡಿ. ಅರ್ಧ ಕೆ ಜಿ ಚಿಕನ್, ಲಿಂಬೆಹಣ್ಣು, ಅರಿಶಿನದ ಪೌಡರ್, ಉಪ್ಪು, ಕಡಲೆ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜೀರಿಗೆ ಪೌಡರ್, ಖಾರದ ಪುಡಿ, ಕಾರ್ನ್ ಪೌಡರ್, ಅಡುಗೆ ಎಣ್ಣೆ. ಈಗ ನಾವು ಬೌಲ್ಗೆ ಚಿಕನ್ ಹಾಕ್ಕೊಂಡು ಅದ್ರ ಮೇಲೆ ನೀಟಾಗಿ ಅರಿಶಿನ ಪೌಡರ್ನ ಹಾಕೊಳ್ಳೋಣ. ನೋಡಿ, ನಾನು ನೀಟಾಗಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದೊಂದು ಸ್ಪೂನ್ ಮಿಕ್ಸ್ ಮಾಡ್ಕೊಂಡು ಬೌಲಲ್ಲಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಚಿಕನ್ ಮೇಲೆ ಹಾಕ್ತಾಯಿದ್ದೀನಿ. ಅದಾದ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಪ್ರಮಾಣದಲ್ಲಿ ನಾನು ಹಾಕೋತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆನ ಮಿಕ್ಸ್ ಮಾಡಬೇಡಿ ವೀಕ್ಷಕರೇ, ನೀರನ್ನು ಮಾತ್ರ ಮಿಕ್ಸ್ ಮಾಡಿ. ಸ್ವಲ್ಪ ಒಂದು ಅರ್ಧ ಲಿಂಬೆಹಣ್ಣನ್ನ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಇದನ್ನು ನಾನು ಕಲಿಸ್ಕೊತಾ ಇದ್ದೀನಿ ನೋಡಿ. ಚಿಕನ್ಗೆ ನೀಟಾಗಿ ಇದೆಲ್ಲ ಮಿಕ್ಸ್ ಆಗಬೇಕು, ಮಸಾಲೆ ಎಲ್ಲ ಆ ಥರ ನಾನು ಕಲಿಸ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಚಿಕನ್ಗೆ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಎಣ್ಣೆನ ಬಳಸಿಲ್ಲ. ಕಲಸಿ ನೀಟಾಗಿ ಒಂದು ಹದಿನೈದು ನಿಮಿಷ ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಕಬಾಬು, ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ನಾವು ಸ್ಟವ್ ಮೇಲೆ ಬಾಣಲಿನ ಇಟ್ಟು ಎಣ್ಣೆನ ಹಾಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಎಣ್ಣೆ ಕಾಯ್ತಾ ಇರಲಿ. ಅದಕ್ಕಾದ ನಂತರ ನಾವು ಒಂದೊಂದೇ ಒಂದೊಂದೇ ಕಬಾಬ್ನ ಅದರೊಳಗಡೆ ಹಾಕೋಣ. ತುಂಬ ಈಸಿ ರೆಸಿಪಿ ವೀಕ್ಷಕರೇ ಇದು, ಒಂದ್ಸತಿ ಟ್ರೈ ಮಾಡಿ. ಮೀಡಿಯಮ್ ಫ್ಲೇಮ್ನಲ್ಲೇ ನಿಧಾನಕ್ಕೆ ಒಂದೊಂದೇ ಇವಾಗ ಕಬಾಬ್ನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಕಾದಿದೆ. ನೋಡಿ, ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ತಾ ಇದ್ದೀನಿ, ಜೋರಾಗಿಟ್ಟಿಲ್ಲ, ಸೀದೋಗುತ್ತೆ. ಹಾಗಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ನೀವು ಸಹ ಅವಾಗವಾಗ ಕಬಾಬ್ ಪೌಡ್ರನ್ನ ಮನೆಯಲ್ಲೇ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೀನಲ್ಲ ನಿಮಗೆ ಕಾರ್ನ್ ಪೌಡರು, ಕಡಲೆ ಹಿಟ್ಟು ಏನೇನು ತೋರಿಸಿದ್ದೀನಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀವು ಪೌಡ್ರನ್ನ ಮನೆಯಲ್ಲೇ ಮಾಡ್ಕೋಬೋದು.
ತುಂಬ ಈಸಿಯಾಗಿರೋಂಥ ರೆಸಿಪಿ, ಸಿಂಪಲ್ಲು. ಮನೆಯಲ್ಲಿ ಯಾವಾಗಲೂ ಕಡಲೆ ಹಿಟ್ಟು, ಕಾರ್ನ್ ಪೌಡ್ರು ಇಟ್ಟೇ ಇರ್ತೀವಿ. ಆಮೇಲೆ ಪೆಪ್ಪರ್ ಪೌಡ್ರು, ಧನಿಯಾ ಪೌಡ್ರು ಎಲ್ಲನೂ ಮನೆಯಲ್ಲೇ ಇರುತ್ತೆ. ಲಿಂಬೆಹಣ್ಣು ಸಹ ಇರುತ್ತೆ ಮನೆಯಲ್ಲಿ. ನಾವೇ ಮಾಡ್ಕೋಬೋದು ಆರಾಮಾಗಿ, ತುಂಬಾ ಈಸಿಯಾಗುತ್ತೆ. ಆದರೆ ಅದೇ ನಾವು ಆಚೆ ಕಡೆ ಪೌಡ್ರು ತಂದು ಮಾಡ್ತೀವಿ ಅಂತಂದರೆ ಅದಕ್ಕೆ ಏನೇನೋ ಕೆಮಿಕಲ್ಸು ಅದು ಇದು ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಅದನ್ನು ತಿಂದ್ರೂ ನಮಗೆ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ, ಮಕ್ಕಳೆಲ್ಲ ಇರ್ತಾರೆ. ಸೊ ಹಾಗಾಗಿ ನಾವು ಮಾಡಿಕೊಂಡು ನಾವು ತಿನ್ನೋದೇ ನನಗೆ ಬೆಟರು ಅಂತ ಅನಿಸತ್ತೆ. ನೋಡೋಣ ಇವಾಗ ಬೆಂದಿದೆಯಾ ಅಂತ. ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು, ಫಿಫ್ಟಿ ಪರ್ಸೆಂಟ್ ಆಗೋಗಿದೆ. ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟೂ ಟೈಮ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಚಿಕನ್ ತುಂಬಾ ಹೆಲ್ತ್ಗೂ ಒಳ್ಳೆಯದು, ಮಕ್ಕಳಿಗೂ ಅಷ್ಟೇ ಒಳ್ಳೆಯದು. ಎಲ್ಲರೂ ತಿನ್ಬೋದು ಚಿಕನ್. ಕ್ಯಾಲೋರೀಸ್ ಎಲ್ಲ ಜಾಸ್ತಿನೇ ಬೆಳೆಯುತ್ತೆ. ಆದಷ್ಟು ಬೋನ್ಲೆಸ್ ಚಿಕನ್ ತೊಗೊಂಬನ್ನಿ. ಮಕ್ಕಳೆಲ್ಲ ಕಚ್ಚುವಾಗ ಮೂಳೆನೇ ಸಿಕ್ಕಾಕೊಳ್ಳುತ್ತಲ್ಲ, ಹಾಗಾಗಿ ಹೇಳ್ತಾ ಇರೋದು. ಬೋನ್ಲೆಸ್ ತಂದರೆ ಸಾಫ್ಟಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ಆಟ ಆಡ್ಕೊಂಡು ಒಂದೊಂದೇ ಒಂದೊಂದೇ ತಿಂತಾರೆ. ನನಗಂತೂ kabab ಅಂದರೆ ತುಂಬಾ ಇಷ್ಟ, ನಮ್ಮ ಮನೆ ಮಕ್ಕಳಿಗೂ ಅಷ್ಟೇ ಇಷ್ಟ. ಬೇಗನೆ ಖಾಲಿಯಾಗಿಬಿಡುತ್ತೆ. ವೀಕ್ಲಿ ಒನ್ಸ್ ನಾವು ತೊಗೊಂಬರ್ತೀವಿ, ತಿಂತೀವಿ. ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡ್ತಾ ಇರಬೇಕು. ಮಕ್ಕಳಿರೋ ಮನೆಯಲ್ಲಿ ತುಂಬಾ ಹೆಲ್ತಿ ಫುಡ್ಡು ಇದೆಲ್ಲ. ನೋಡಿ ಇವಾಗ ನೋಡೋಣ ಹೇಗಾಗಿದೆ ಅಂತ. ಇಲ್ಲ, ಇನ್ನೊಂದು ಸ್ವಲ್ಪ ಬೇಯಬೇಕು. ಆದಷ್ಟು ಬೆಂದಿದೆ ವೀಕ್ಷಕರೇ ಕಬಾಬು. ನೋಡಿ ತುಂಬಾ ಸಾಫ್ಟಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಅಚ್ಕಾರದ ಪೌಡರ್ನ ನೋಡಿಕೊಂಡು, ಕಡಲೆ ಹಿಟ್ಟು, ಅಚ್ಕಾರದ ಪುಡಿ, ಧನಿಯಾ, ಕಾರ್ನ್ಫ್ಲೋರು ಎಲ್ಲ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಲಿಂಬೆಹಣ್ಣು ಹಾಕ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಾಗಲಿ ಆದಷ್ಟು ಏನೇನು ಹಾಕಬೇಕು ಅಂತಲೇ. ನಾನು ಇದನ್ನೆಲ್ಲ ಹಾಕ್ಕೊಂಡು ಮಾಡಿಕೊಂಡು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ ಇವಾಗ ನೀಟಾಗಿ ಫ್ರೈ ಆಗಿದೆ. ಮಕ್ಕಳಿಗಂತೂ ಹೆಲ್ತಿಗೆ ತುಂಬಾ ಒಳ್ಳೆಯದು ವೀಕ್ಷಕರೇ ಇದು.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಆಗಿದೆ, ಆಲ್ರೆಡಿ ರೆಡಿಯಾಗಿದೆ ನೋಡಿ. ವಯಸ್ಸಾಗಿರೋರಿಗೆ ಪಾಪ ಹಲ್ಲು ಇರಲ್ಲ, ಅವರಿಗೆಲ್ಲ ಬೋನ್ಲೆಸ್ಸೇ ಇಷ್ಟ ಆಗುತ್ತೆ. ಕೆಲವರಿಗೆ ಹಲ್ಲು ನೋವಿರುತ್ತೆ, ಕಡಿಯೋಕ್ಕಾಗಲ್ಲ, ಕಚ್ಚೋಕ್ಕಾಗಲ್ಲ. ಇದೆಲ್ಲ ಯಾಕೆ ಹೇಳ್ತಿದ್ದಾಳೆ ಅಂದ್ಕೋಬೇಡಿ, ನಾನು ನ್ಯಾಚುರಲಾಗೆ ಹೇಳ ತಿಳ್ಕೊಳ್ಳಿ ಅಂತ ಆದಷ್ಟು ಹೇಳ್ತಾ ಇದ್ದೀನಿ, ಬೇರೆ ಏನು ನಾನು ಆಡ್ಕೋತಾ ಇಲ್ಲ. ಸೊ ಹಾಗಾಗಿ ಸಾಫ್ಟಾಗಿರತ್ತನ್ನೋ ತರೋದ್ರಿಂದ ಕ್ಲೀನಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿ ಇವಾಗ kabab ರೆಡಿಯಾಗಿದೆ. ಇವಾಗ ಸೆಕೆಂಡ್ ರೌಂಡ್ ಹಾಕ್ಕೊಳ್ಳೋಣ ಬನ್ನಿ. ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೀವು ನಿಧಾನಕ್ಕೆ ಹಾಕ್ಕೊಳ್ಳಿ. ಕೈಗೆಲ್ಲ ಸಿಡಿಸ್ಕೊಂಡ್ರೆ ಗೊತ್ತಲ್ಲ, ಬೊಬ್ಬೆ ಬರುತ್ತೆ. ಹಾಗಾಗಿ ನಾನು ಒಂದೊಂದನ್ನೇ ಹಾಕೋತಾ ಇದ್ದೀನಿ. ಎಣ್ಣೆನೂ ಸಹ ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿಲ್ಲ ವೀಕ್ಷಕರೇ, ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟೇ ಹಾಕ್ಕೊಂಡ್ರೆ ಸಾಕಲ್ವ. ಸುಮ್ಮನೆ ಜಾಸ್ತಿ ಹಾಕ್ಕೊಳ್ಳೋದು ಮತ್ತು ಆ ಎಣ್ಣೆನ ತೆಗ್ದಿಡೋದು ಸುಮಾರು ದಿವಸ. ಅದರಲ್ಲೂ ನಾವು ಡೈಲಿ ಮಾಡಲ್ಲ, ಯಾವಾಗಲೂ ಒಂದು ಸತಿ ಮಾಡ್ತಾಯಿರ್ತೀವಿ. ಅದು ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ ಅಂದ್ಬಿಟ್ಟು ನಾವು ಮಾಡ್ತಾಯಿರ್ತೀವಿ. ಹಾಗಾಗಿ ನನಗೆ ಎಷ್ಟು ಬೇಕು ಎಣ್ಣೆ ನಾನು ಅಷ್ಟೇ ಹಾಕ್ಕೊಂಡಿದ್ದೀನಿ. ಕೆಲವ್ರು ಅನ್ಕೋಬೋದು, ಏನಪ್ಪ ಎಣ್ಣೆ ಇಷ್ಟೇ ಹಾಕಿದ್ದಾರೆ, ಜಾಸ್ತಿ ಹಾಕಿಲ್ಲ ಅಂತ ಅನ್ಕೋಬೋದು. ಸಾಕು, ಇನ್ನೆಷ್ಟು ಬೇಕಲ್ವ ಬೇಯೋದಕ್ಕೆ. ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕೆಲವ್ರು ಜಾಸ್ತಿ ಹಾಕ್ಕೊಂಡ್ಬಿಡ್ತಾರೆ, ಸುಮ್ಮನೆ ಅದು ವಾರಾಂಗಟ್ಲೆ ಇಟ್ಬಿಟ್ಟು ಎಣ್ಣೆನೂ ವೇಸ್ಟ್ ಆಗುತ್ತೆ. ಮತ್ತು ಅದು ವೆಜಿಟೇಬಲ್ಸು ಮತ್ತು ವೆಜಿಟೇರಿಯನ್ ಮಾಡೋ ದಿನ ನಾವು ಇದನ್ನು ಬಳಸಲ್ಲ ಬೇರೆ, ಸುಮ್ಮನೆ ಬಾಕ್ಸಲ್ಲಿ ಕ್ಲೋಸ್ ಮಾಡಿ ಎತ್ತಿಡಬೇಕು. ಹಾಗಾಗಿ ನಾನು ಈ ಎಣ್ಣೆನ ಸ್ವಲ್ಪ ಪ್ರಮಾಣದಲ್ಲೇ ಹಾಕ್ಕೊಂಡಿದ್ದೀನಿ. ನೋಡಿ ಸೆಕೆಂಡ್ ರೌಂಡ್ kabab ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಪಕ್ಕದಲ್ಲಿ ಈರುಳ್ಳಿ ಇಟ್ಕೊಂಡು ಅನ್ನ ಸಾಂಬಾರು ಜೊತೆ ತಿಂತಿದ್ರೆ ತುಂಬಾ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲರ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ಮನೆ kabab ಪೌಡರ್ ಆಗಿರೋದ್ರಿಂದ ತುಂಬಾ ಸ್ವಾದಿಷ್ಟವಾಗಿ ಆರೋಗ್ಯವಾಗಿ ಇರುತ್ತೆ. ನೀವು ಮಾಡಿ, ನೀವು ಟ್ರೈ ಮಾಡಿ, ಬರ್ದಲೇ ಇರೋರು ಟ್ರೈ ಮಾಡಿ ನೋಡ್ಕೊಳ್ಳಿ, ಕಲೀರಿ.
ನೋಡಿ, ಸ್ವಾದಿಷ್ಟಕರವಾದ kabab ರೆಡಿಯಾಗಿದೆ. ಇದ್ರ ಜೊತೆ ನೀವು ಚಿಲ್ಲಿ ಸಾಸ್ ಅಥವಾ ರೆಡ್ ಚಿಲ್ಲಿ ಸಾಸ್ ಮತ್ತು ಈರುಳ್ಳಿ ನೆಂಚಕ್ಕೆ ಒಂದರ್ಧ ಲಿಂಬೆಹಣ್ಣು ಇಟ್ಕೊಂಡು ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಕರಿಮೆಣಸು ಪೌಡ್ರು ಸಹ ಹಾಕೋಬೋದು. ಧನ್ಯವಾದಗಳು.